ಹಾಯ್ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಸಿನಿ ಪಯಣ ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ನಮ್ಮ ಶಿಲಾಬಾಲಿಕೆ, ದೇವರ ಸೃಷ್ಟಿಯ ಶಿಲಾಬಾಲಿಕೆ ಎಲ್ಲಿ ಹೋದರು, ಏನಾದರು, ಏನು ಮಾಡ್ತಾ ಇದ್ದಾರೆ ಇವಾಗ, ಅಥವಾ ಅವರ ಇವಾಗಿನ ಜೀವನದ ಒಂದು ಕತೆ ಏನು, ಎಲ್ಲವೂ ಕೂಡ ನಾನು ಇವತ್ತಿನ ನಮ್ಮ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ನಮ್ಮ Banupriya ಅಂದರೆ ಒಂದು ಸೌಂದರ್ಯಕ್ಕೆ ಹೆಸರಾದವರು. ಹಾಗೆ ಇವರ ನೃತ್ಯ, ಇವರ ಚಲನಚಿತ್ರದ ಅಭಿನಯ ಎಲ್ಲವೂ ಕೂಡ ಸೂಪರು ಸೂಪರು. ಒಂದು ಏಯ್ಟಿ ನೈಂಟಿ ಸಮಯದಲ್ಲಿ ಇವರಷ್ಟು ಒಳ್ಳೆಯ ಒಂದು ಅದ್ಭುತ ನಟಿಯೇ ಇರಲಿಲ್ಲ. ಹಾಗೆ ಇವರನ್ನೆಲ್ಲ ಪ್ರತಿ ಸಲವೂ ಹೋಲಿಕೆ ಮಾಡ್ತಾ ಇದ್ದಿದ್ದು ನಮ್ಮ ಹಿಂದಿ ನಟಿ ಶ್ರೀದೇವಿಗೆ ಮಾತ್ರ. ಇನ್ಯಾವ ನಟಿಯನ್ನು ಶ್ರೀದೇವಿಗೆ ಹೋಲಿಸ್ತಾ ಇರಲಿಲ್ಲ, ಅಥವಾ ಇವರನ್ನು ಕೂಡ ಬೇರೆ ನಟಿಯರಿಗೆ ಹೋಲಿಸ್ತಾ ಇರಲಿಲ್ಲ. ಇವರ ಬಾಲ್ಯ ಹೇಗಿತ್ತಂದರೆ ಚಿಕ್ಕ ವಯಸ್ಸಲ್ಲೇ ಇವರಿಗೆ ಭಾಳಷ್ಟು ಇಷ್ಟ ಅಂತೆ ನೃತ್ಯ ಅಂದರೆ. ಅವರು ಎಲ್ಲಿ ಕೂತರು ನಿಂತರೆಲ್ಲ ನೃತ್ಯ ಮಾಡ್ತಾಯಿದ್ರಂತೆ. ಹಾಗೆ ಶಾಲೆಗೆ ಹೋಗುವ ಸಮಯದಲ್ಲಿ ನೃತ್ಯ ಮತ್ತು ಈ ಪುಸ್ತಕ ಓದುವ ಹವ್ಯಾಸ ಇವರಲ್ಲಿ ಬಹಳಷ್ಟು ಇತ್ತು. ಇವರು ಮೂಲತಃ ಆಂಧ್ರದಲ್ಲಿ ಹುಟ್ಟಿರೋರು. ಹಾಗೆ ಅಲ್ಲಿಂದ ಈ ಮಗಳ ಒಂದು ಕಲೆಗೋಸ್ಕರ ಇವರು ಅಲ್ಲಿಂದ ಚೆನ್ನೈಗೆ ಹೋಗ್ತಾರೆ. ಅದು ಹಳೆಯ ಮದ್ರಾಸ್ ಆಗಿರುತ್ತೆ. ಅಲ್ಲಿ Banupriya ಮತ್ತು ಇವರ ತಂಗಿ ಶಾಂತಿಪ್ರಿಯ ಇಬ್ಬರನ್ನು ನೃತ್ಯ ತರಬೇತಿ ಕ್ಲಾಸಿಗೆ ಸೇರಿಸ್ತಾರೆ. ಶಾಲೆ ಜೊತೆಗೆ ಜೊತೆಗೇನೆ ಅವರು ನೃತ್ಯವನ್ನು ಕೂಡ ಕಲಿತಾ ಹೋಗ್ತಾರೆ. ಆ ನೃತ್ಯದಲ್ಲಿ ಬರೀ ಇವರದ್ದು ಕಲಿಕೆ ಆಗಿರಲಿಲ್ಲ, ಫುಲ್ ಅವರು ನೃತ್ಯದಲ್ಲೇ ಮುಳುಗಿ ಹೋಗ್ತಾಯಿದ್ರು. ಹಾಗೆ ಇದರಲ್ಲಿ ಇವರಿಗೆ ಈ ಒಂದು ಉತ್ಸಾಹ ಕಂಡು ಅವರು ಅಲ್ಲೇ ಕೂಚಿಪುಡಿ ಮತ್ತು ಈ ಭರತನಾಟ್ಯದಲ್ಲಿ ಶಾಸ್ತ್ರೀಯ ನಾಟ್ಯಗಳಲ್ಲಿ ಬೇರೆ ಬೇರೆ ವಿಧವಾದ ನಾಟ್ಯಗಳನ್ನೆಲ್ಲ ಶಾಲೆ ಕಾಲೇಜು ಜೊತೆನೆ ಕಲಿತಾ ಹೋಗ್ತಾರೆ. ಅಲ್ಲಿ ಬಹಳಷ್ಟು ಅವರು ಫೇಮಸ್ ಆಗ್ತಾರೆ. ಎಲ್ಲ ಸ್ಟೇಜ್ ಕಾರ್ಯಕ್ರಮ ಕೊಡುವಾಗಲೂ ಒಂದು ಶಿಲಾಬಾಲಿಕೆ ಬಂದು ಒಂದು ರಂಗದಲ್ಲಿ ಹೇಗೆ ಡ್ಯಾನ್ಸ್ ಮಾಡ್ತಾಯಿದ್ರು, ಅಭಿನಯ ಮಾಡ್ತಾಯಿದ್ರು, ಆ ರೀತಿ ಇತ್ತಂತೆ. ಇವರ ಯಾವುದೋ ಒಂದು ನೃತ್ಯದ ಕಾರ್ಯಕ್ರಮ ಇತ್ತು ಅಂದರೆ ಆಗಲೂ ಅವರು ಬಹಳಷ್ಟು ದೊಡ್ಡ ಹುಡುಗಿ ಏನಲ್ಲ, ಅಲ್ಲಿ ಒಂದು ಅಷ್ಟು ಜನ ಕೂಡ ಸೇರಿ ಟಿಕೆಟ್ ಪಡೆದು ಆ ನೃತ್ಯವನ್ನು ನೋಡ್ತಾ ಇದ್ರಂತೆ. ಹಾಗೆ ಇವರು ನೃತ್ಯದಲ್ಲಿ ಕೂಚಿಪುಡಿ ಆಮೇಲೆ ಎಲ್ಲ ರೀತಿಯ ಶಾಸ್ತ್ರೀಯ ನೃತ್ಯ ಎಲ್ಲದರಲ್ಲೂ ಕೂಡ ಇವರು ರ್ಯಾಂಕನ್ನು ಕೂಡ ಪಡೆದು ಇವರು ಅಲ್ಲಿ ಇಲ್ಲಿ ಅಂತ ಬಿಡುವಿಲ್ಲದ ಸ್ಟೇಜ್ ಕಾರ್ಯಕ್ರಮವನ್ನು ಕೊಡ್ತಾಯಿದ್ರು. ಅವರ ನೃತ್ಯವನ್ನು ನೋಡಿ ಅಂತಹ ಸಮಯದಲ್ಲಿ ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಅವರಿಗೆ ಮೆಲ್ಲ ಪೇಸುಗಳನ್ನು ಒಂದು ತಮಿಳು ಚಿತ್ರಕ್ಕೆ ಒಂದು ಮೊದಲ ಒಂದು ಕರೆ ಬಂದಿರುತ್ತೆ. ಅಲ್ಲಿ ಇವರು ಅದರಲ್ಲಿ ಅಭಿನಯ ಮಾಡ್ತಾರೆ. ಆ ಚಿತ್ರ ಚೆನ್ನಾಗಿ ಓಡುತ್ತೆ. ಆದರೆ ಅಲ್ಲಿ ಚೆನ್ನಾಗಿ ಓಡೋದ್ರ ಬದಲು ಇವರ ಸೌಂದರ್ಯ ಕೂಡ ಮನೆ ಮಾತಾಗಿರುತ್ತೆ. ಎಲ್ಲರ ಬಾಯಲ್ಲಿ ನೋಡಿದರೆ ಒಂದು ಹೊಸ ನಟಿ ಬಂದಿದ್ದಾರೆ, ಅವರ ಕಣ್ಣುಗಳು ನೋಡಬೇಕು, ಅವರ ಅಭಿನಯ, ಆಮೇಲೆ ಅವರ ಒಂದು ಬಾಡಿ ಲ್ಯಾಂಗ್ವೇಜ್ ಎಲ್ಲ ಇದೆ ಅಲ್ವಾ, ಅದೆಲ್ಲ ಬಹಳ ಸುಂದರವಾಗಿತ್ತು. ದೇವರವರಿಗೆ ಎಲ್ಲೂ ಇಲ್ಲದ ಆಕರ್ಷಕವಾದ ಅದ್ಭುತ ಕಣ್ಣುಗಳು, ಹಾಗೆ ಅಷ್ಟು ಒಳ್ಳೆಯ ಸೌಂದರ್ಯ, ಹಾಗೆ ಅವರ ದೇಹ ಸಿರಿ ಮೈಸಿರಿ ಕೂಡ ಬಹಳ ಒಂದು ಶಿಲಾಬಾಲಿಕೆಯ ರೀತಿಯಲ್ಲಿ ಬಹಳ ಅದ್ಭುತವಾಗಿತ್ತು. ಅಲ್ಲಿಂದ ಇವರು ಆಂಧ್ರದ ಮೂಲದವರಾದ್ರೂ ಮೊದಲ ಚಿತ್ರ ಇವರದ್ದು ತಮಿಳಲ್ಲಿ, ನಂತರದಲ್ಲಿ ಇವರು ತೆಲುಗು ಸಿತಾರ ಅನ್ನೋ ಸಿನಿಮಾ ಮಾಡ್ತಾರೆ. ಆ ಸಿನಿಮಾ ಭರ್ಜರಿಯಾಗಿ ಗೆಲುವು ಕಾಣುತ್ತೆ. ಇವರು ಎಲ್ಲರ ನಿರ್ದೇಶಕರ ಕಣ್ಣಿಗೂ ಕೂಡ ಬೀಳ್ತಾರೆ. ಅಲ್ಲಿಂದ ಇವರು ಮಲಯಾಳಂ, ಹಿಂದಿ, ಕನ್ನಡ, ತಮಿಳು, ತೆಲುಗು ಎಲ್ಲ ಸೇರಿ ಒಂದು ನೂರ ಐವತ್ತರಿಂದ ನೂರ ಅರವತ್ತು ಚಲನಚಿತ್ರದಲ್ಲಿ ಅಭಿನಯಿಸ ಅಭಿನಯ ಮಾಡ್ತಾರೆ. ಇವರ ಪಾತ್ರಗಳ ಆಯ್ಕೆಯನ್ನು ಮಾಡುವಾಗ ಬಹಳಷ್ಟು ಚೂಸಿಯಾಗಿ ಇರ್ತಾಯಿದ್ರು. ಯಾಕಂದರೆ ಇವರು ನೂರ ಅರವತ್ತಲ್ಲ, ಇವರಿಗೆ ಒಂದು ಐನೂರು ಆರುನೂರ ಮೇಲೆ ಸಿನಿಮಾದ ಆಫರ್ ಬಂದರೂ ಇವರಷ್ಟು ಸುಲಭವಾಗಿ ಎಲ್ಲ ಕಥೆಗಳನ್ನು ಒಪ್ತಾ ಇರಲಿಲ್ಲ. ಇವರಿಗೆ ಬುಕ್ ಓದೋ ಹವ್ಯಾಸ ಕೂಡ ಇತ್ತು. ಅದಲ್ಲದೆ ಶಾಸ್ತ್ರೀಯ ನೃತ್ಯದಲ್ಲಿ ಪಳಗಿದಂತಹ ಒಂದು ಕಲಾವಿದೆ. ಹಾಗಾಗಿ ಒಂದೊಂದು ಅವರು ಪಾತ್ರಗಳ ಆಯ್ಕೆಯನ್ನು ಮಾಡುವಾಗ ಬಹಳಷ್ಟು ಅವರು ಯೋಚನೆ ಮಾಡಿ ಮಾಡ್ತಾ ಇದ್ದಿದ್ದು. ಒಂದು ಅಲ್ಲಿ ಹೀರೋಯಿನಿಗೆ ಬಹಳಷ್ಟು ಒಳ್ಳೆಯ ಒಂದು ಪಾತ್ರ ಇರಬೇಕಾಗಿತ್ತು. ಇನ್ನೊಂದು ಡ್ಯಾನ್ಸ್ ಬೇಸ್ ಕತೆ ಆದರೆ ಇವರು ಬಹಳ ಬೇಗನೆ ಒಪ್ಕೊಳ್ತಾಯಿದ್ರು. ಹಾಗೆ ಡ್ಯಾನ್ಸಲ್ಲೂ ಈ ಚಿತ್ರ ಚಲನಚಿತ್ರದಲ್ಲಿ ಎಲ್ಲರ ಮನೆ ಮಾತಾಯಿತು. ಅದರ ಮಧ್ಯೆ ಅವರು ತುಂಬ ಒಳ್ಳೊಳ್ಳೆಯ ಡ್ಯಾನ್ಸಲ್ಲಿ ಶಾಸ್ತ್ರೀಯ ನೃತ್ಯ ಮತ್ತು ಕೂಚಿಪುಡಿ ಇದೆಲ್ಲದರಲ್ಲಿ ಒಳ್ಳೊಳ್ಳೆಯ ಕಾರ್ಯಕ್ರಮಗಳನ್ನು ಕೊಡ್ತಾ ಬಂದಿದ್ದಾರೆ. ಇಲ್ಲಿ ಒಂದು ಕಡೆ ಸಿನಿಮಾದಲ್ಲಿ ಅಭಿನಯ, ಒಂದು ಕಡೆ ಸ್ಟೇಜ್ ಕಾರ್ಯಕ್ರಮ, ಹಾಗೆ ಎಲ್ಲರ ಮನೆ ಮಾತಾಗಿದ್ದರು. ಅದರಲ್ಲೂ ಇವರ ಸೌಂದರ್ಯನ ಎಲ್ಲರಿಗೂ ಕೂಡ ಕಣ್ಣು ಕುಕ್ಕುವಂಥ ಸೌಂದರ್ಯ ಇತ್ತು. ಇವರು ಬಹಳ ಬಣ್ಣವಿಲ್ಲದಿದ್ದರೂ ಒಂದು ಅದ್ಭುತವಾದ ಲಕ್ಷಣ, ಕಣ್ಣು, ಅವರ ಒಂದು ನಗು ಎಲ್ಲವೂ ಕೂಡ ಎಲ್ಲರ ಒಂದು ಮನ ಮೆಚ್ಚುವಂತೆ ಇತ್ತು. ಕನ್ನಡದಲ್ಲಿ ಕೂಡ ರಸಿಕ, ದೇವರ ಮಗ, ಸಿಂಹಾದ್ರಿಯ ಸಿಂಹ, ಕದಂಬ, ಹೀಗೆ ಎಷ್ಟೆಷ್ಟು ಒಳ್ಳೆಯ ಸಿನಿಮಾದಲ್ಲಿ ಇವರು ಅಭಿನಯ ಮಾಡಿದಾರಲ್ವ. ಹಾಗೆ ಇವರು ಅಭಿನಯ ಮಾಡ್ತಾ ಮಾಡ್ತಾ ಒಳ್ಳೆ ಒಂದು ಎಂಬತ್ತು ತೊಂಬತ್ತರ ದಶಕದಲ್ಲಿ ಇವರದ್ದು ಒಂದು ಗೋಲ್ಡನ್ ಟೈಮ್ ಅಂತಲೇ ಹೇಳ್ಬೋದು. ಅಂಥ ಸಮಯದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಿ ಇವರಿಗೆ ಆದರ್ಶ ಕೌಶಲ್ ಡಿಜಿಟಲ್ ಗ್ರಾಫಿಕ್ ಇಂಜಿನಿಯರ್ನ ಮದುವೆ ಆಗ್ತಾರೆ. ಇವರು ಮದುವೆಯಾಗಿ ನೇರ ಅಮೆರಿಕಕ್ಕೆ ಹೋಗ್ತಾರೆ. ಅಮೆರಿಕದಲ್ಲಿ ಸೆಟ್ಲ್ ಆಗ್ತಾರೆ ಇವರು. ಸೆಟ್ಲಾಗಿ ಒಂದು ಏಳು ವರ್ಷ ಏಳು ವರ್ಷ ಸುಖವಾಗಿ ಸಂಸಾರ ಮಾಡ್ತಾರೆ ಗಂಡನ ಜೊತೆ. ಅಲ್ಲಿ ಒಂದು ಮಗುನೂ ಆಗುತ್ತೆ, ಅಭಿನಯ ಅನ್ನುವ ಹೆಣ್ಣು ಮಗು. ಹಾಗೆ ಸಂಸಾರದಲ್ಲಿ ಸುಖವಾಗಿರುವಾಗಲೇ ಅದು ಯಾಕೋ ಇವತ್ತು ಕೂಡ ನಿಗೂಢ ಆಗಿದೆ. ಇವತ್ತು ಕೂಡ ಯಾವುದೇ ಪ್ರಚಾರಕ್ಕೆ ಸಿಕ್ಕಿಲ್ಲ ಇವರ ಒಂದು ವೈಯಕ್ತಿಕ ವಿಚಾರ. ಹಾಗೆ ಅಲ್ಲಿಂದ ಇವರು ಸೆಪ್ರೇಟ್ ಆಗ್ತಾರೆ ಗಂಡ ಹೆಂಡತಿ. ಅದು ಡಿವೋರ್ಸ ಸೆಪ್ರೇಟ ಏನು ಅಂತ ಗೊತ್ತಿಲ್ಲ. ನಂತರದಲ್ಲಿ ಇವರು ತೆಲುಗು, ತಮಿಳು, ಮಲಯಾಳಂ ಚಿತ್ರದಲ್ಲಿ ಮುಖ್ಯ ಪಾತ್ರ ಅಲ್ಲ ಅಂದ್ರೂ ಒಳ್ಳೊಳ್ಳೆ ಪಾತ್ರದಲ್ಲಿ ಅಭಿನಯ ಮಾಡಲಿಕ್ಕೆ ಶುರು ಮಾಡ್ತಾರೆ. ಮಗಳ ಜೊತೆ ಅವರು ಬಂದು ಮತ್ತೆ ಚೆನ್ನೈಯಲ್ಲಿ ನೆಲೆಸ್ತಾರೆ, ಅಮೆರಿಕ ಬಿಟ್ಟು ಬಂದು. ಅದಾದಮೇಲೆ ಇವರು ಮತ್ತೆ ಇವರು ಗಂಡನ ಹತ್ರ ಒಡನಾಟ ಇತ್ತಾ ಇಲ್ವಾ ಅಂತ ಅದು ಯಾರಿಗೂ ಗೊತ್ತಿಲ್ಲ, ಡಿವೋರ್ಸ್ ಆಗಿತ್ತಾ ಅಂತ ಗೊತ್ತಿಲ್ಲ. ಒಟ್ಟಲ್ಲಿ ಸೆಪ್ರೇಷನ್ ಆಗಿರೋದಂತೂ ನಿಜ. ಇವರು ಎರಡು ಸಾವಿರದ ಹದಿನೆಂಟರಲ್ಲಿ ಇವರು ಇವರ ಗಂಡ ಅವರು ಹಠಾತ್ ನಿಧನ ಆಗ್ತಾರೆ, ಆದರ್ಶ ಕೌಶಲ್ ಅನ್ನುವರು. ಈ ಒಂದು ನಿಧನದಿಂದ Banupriya ಬಹಳ ದುಃಖಿತರಾಗ್ತಾರೆ. ಹಾಗೆ ಬಹಳ ಪಶ್ಚಾತ್ತಾಪವನ್ನು ಕೂಡ ಪಡ್ತಾರೆ. ಯಾಕಂದರೆ ಅವರು ಮತ್ತೆ ಒಂದಾಗುವ ಸ್ಟೇಜಲ್ಲಿ ಇದ್ದರು ಅಥವಾ ಒಬ್ಬಳು ಹೆಣ್ಣು ಮಗಳು ಕೂಡ ಇದ್ರಲ್ವ, ಹಾಗೆ ಏನಾದರೂ ಯೋಚನೆ ಇತ್ತು ಅದು ಯಾರಿಗೂ ಗೊತ್ತಿಲ್ಲ. ಇವರಿಗೂ ಇವರಿಗೆ ಬಹಳಷ್ಟು ಡಿಪ್ರೆಷನ್ಗೆ ಹೋಗ್ತಾರೆ. ಅದಲ್ಲದೆ ಗಂಡನ ಮರಣವನ್ನು ಅವರಿಗೆ ಸಹಿಸಲಿಕ್ಕೆ ಸಾಧ್ಯ ಕೂಡ ಆಗಿರೋದಿಲ್ಲ. ಹಾಗಾಗಿ ತುಂಬ ದುಃಖ ಮಾಡ್ತಾ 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 ಇವರಿಗೆ ಚೂರು ಚೂರು ಮೆಮೊರಿ ಕೂಡ ಲಾಸ್ ಆಗ್ತಾ ಬರುತ್ತೆ. ಇವರಿಗೆ ಮೆಮೊರಿ ಲಾಸ್ ಆಗುವಷ್ಟು ವಯಸ್ಸೇನಾಗಿರಲಿಲ್ಲ. ಇವರು ಹುಟ್ಟಿರೋದು ಸಾವಿರದ ಒಂಬೈನೂರ ಅರವತ್ತ ಏಳು ಜನವರಿ ಆರಕ್ಕೆ ಹುಟ್ಟಿರೋದು. ಅಂತಹ ಮೆಮೊರಿ ಲಾಸ್ ಆಗುವ ವಯಸ್ಸಿಲ್ಲ. ಆಮೇಲೆ ಇವರ ಈ ಒಂದು ಅದ್ಭುತ ಚೆಲುವು ಕೂಡ ನಶಿಸ್ತಾ ಹೋಗುತ್ತೆ. ಅದಕ್ಕೆ ಹೇಳೋದು ನೋಡಿ, ಸೌಂದರ್ಯ ಯಾವತ್ತೂ ಶಾಶ್ವತ ಅಲ್ಲ ನೋಡಿ. ಸೌಂದರ್ಯ ಆಗಲಿ, ನಮ್ಮ ಹಣ ಆಗಲಿ, ನಮ್ಮ ಹೆಸರು, ನಮ್ಮ ಕಲೆ ಯಾವುದೂ ಶಾಶ್ವತ ಅಲ್ಲ. ನಮ್ಮ ವೈಯಕ್ತಿಕ ಬದುಕು ಮಾತ್ರ ಶಾಶ್ವತ ಅನ್ನೋದಕ್ಕೆ ಭಾನುಪ್ರಿಯ ಅವರು ದೊಡ್ಡ ಒಂದು ಉದಾಹರಣೆ. ಹಾಗೆ ಇವರಿಗೆ ಈ ಮೆಮೊರಿ ಲಾಸ್ ಆದ ಕೂಡಲೇ ಇವರಿಗೆ ಒಂದು ರೀತಿಯ ಒಂದು ಏನು ಹೇಳೋದು, ಇವರ ಸೌಂದರ್ಯಕ್ಕೂ ಕೂಡ ಅದು ದೊಡ್ಡ ಒಂದು ಭಂಗ ಆಗುತ್ತೆ. ಅವರ ಮೊದಲಿನಾಗೆ ಕಾಣಲಿಕ್ಕೆ, ಅವ್ರನ್ನ ಮೊದಲಿನಾಗೆ ಆ ಒಂದು ಸೌಂದರ್ಯದಲ್ಲಿ ಯಾರು ಕೂಡ ಅವರನ್ನು ನೋಡಲಿಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ಮತ್ತೆ ಅವರು ಕೌನ್ಸಿಲಿಂಗ್, ಥೆರಪಿ ಇದು ಎಲ್ಲ ಚಿತ್ರರಂಗದ ಭಾಳಷ್ಟು ದೊಡ್ಡ ಜನರೆಲ್ಲ ಸೇರಿ ಇವರಿಗೆ ಕೌನ್ಸಿಲಿಂಗ್, ಥೆರಪಿ ಎಲ್ಲ ಮಾಡಿ ಮೊದಲಿನಾಗೆ ಇವರನ್ನು ಮಾಡಲಿಕ್ಕೆ ನೋಡ್ತಾರೆ. ಅದರ ನಂತರ ಅವರು ಸ್ವಲ್ಪ ಮೆಮೊರಿ ಲಾಸ್ ಲಾಸ್ ಆದಮೇಲೆ ಸ್ಟೇಜ್ ಕ ಪ್ರೋಗ್ರಾಮ್ ಎಲ್ಲ ಇರುವಾಗ ಬರ್ತಾರೆ ಅಲ್ಲಿಗೆ. ಅಲ್ಲಿ ಬಂದು ಸರಿಯಾಗಿ ಮಾತಾಡ್ತಾರೆ. ಏನು ಮತ್ತೆ ಅವರಿಗೆ ಅದು ಎಲ್ಲ ತಿಳ್ಕೊಂಡ್ರು ಅವರಿಗೆ ಮತ್ತೆ ಮೆಮೊರಿ ತಿರುಗಿ ಬಂದಿದೆ ಅಂದರೆ, ಆದರೆ ಖಂಡಿತವಾಗಿ ಅವರಿಗೆ ಮತ್ತೆ ಸ್ವಲ್ಪ ಸಮಯದ ನಂತರ ಮತ್ತೆ ಕೂಡ ಅವರಿಗೆ ಮೆಮೊರಿ ಹೋಗ್ತಾ ಬರ್ತಾಯಿತ್ತು. ಅದರ ನಡುವೆ ಇವರು ಚೆನ್ನೈಯಲ್ಲಿ ಇವ್ರದ್ದು ನೃತ್ಯ ತರಬೇತಿ ಕೇಂದ್ರ ಎಲ್ಲವೂ ಇತ್ತು, ಕೂಚಿಪುಡಿ ಡ್ಯಾನ್ಸ್ ಕಲಿಸೋದು. ಹೀಗಾಗಿ ಅದು ಬಹಳ ಚೆನ್ನಾಗಿ ನಡೀತಾ ಇತ್ತು. ಅಲ್ಲಿ ಮತ್ತೆ ಬರ್ತಾ ಬರ್ತಾ ಅವರಿಗೆ ಈ ಮೆಮೊರಿ ಲಾಸ್ ಅದು ಉಲ್ಬಣಗೊಳ್ಳುತ್ತಾ ಹೋಯ್ತಂತೆ. ಹಾಗಾಗಿ ಇವರ ಈಗಿನ ಪರಿಸ್ಥಿತಿ ತೀರಾ ಸರಿ ಇಲ್ಲ ಅನ್ನೋ ಮಾಹಿತಿ ಕೂಡ ಇದೆ. ಹಾಗೆ ಮೆಮೊರಿ ಪವರ್ ಉಲ್ಬಣಗೊಳ್ಳುತ್ತಾ ಹೋಗುವಾಗ ಇವರು ಇವರ ನೃತ್ಯ ತರಬೇತಿ ಕೇಂದ್ರದಿಂದ ಮತ್ತು ಇವರ ಹಲವು ಕ್ಲಾಸ್ಗಳಿಂದೆಲ್ಲ ಇವರು ದೂರ ನಿಲ್ತಾರೆ. ದೂರ ನಿಂತು ಇವರಿಗೆ ಅಲ್ಲಿ ಏನು ಕಲಿಸಲಿಕ್ಕಾಗದಂಥ ಒಂದು ಪರಿಸ್ಥಿತಿ ಬರುತ್ತೆ. ಆ ಒಂದು ಥೆರಪಿ ಒಂದು ಕೌನ್ಸಿಲಿಂಗ್ ಕೊಟ್ಟಾಗ ಮಾತ್ರ ಸ್ವಲ್ಪ ದಿನ ಚೆನ್ನಾಗಿರ್ತಾರೆ, ಬಿಟ್ಟರೆ ಮತ್ತೆ ಅವರು ಹಳೇ ಮೆಮೊರಿ ಲಾಸಲ್ಲೇ ಹೋಗ್ತಾರೆ. ಹಾಗಾಗಿ ಇವರು ಈಗ ಯಾರ ಕಣ್ಣಿಗೂ ಕಾಣಲಿಕ್ಕೆ ಸಿಗ್ತಾ ಇಲ್ಲ. ಹಾಗಾಗಿ ಒಂದು ದೊಡ್ಡ ವದಂತಿ ಕೂಡ ಇದೆ, ಭಾನುಪ್ರಿಯವರಿಗೆ ಮತ್ತೆ ಈ ಮರವು ರೋಗ ಜಾಸ್ತಿಯಾಗಿ ಅಥವಾ ಮೆಮೊರಿ ಲಾಸ್ ಜಾಸ್ತಿಯಾಗಿ ಅವರು ಯಾರನ್ನು ಗುರುತು ಹಿಡಿಯದಷ್ಟು ಅಂತಹ ಸ್ಟೇಜಿಗೆ ಬಂದಿದ್ದಾರೆ ಅಂತ. ನೋಡಿ, ಒಂದು ಸಮಯದಲ್ಲಿ ನಾವು ಇವರನ್ನು ನೋಡಿದಾಗ ನಮಗೆ ಈ ಹಳೆ ದೇವಸ್ಥಾನದಲ್ಲಿ ಶಿಲಾಬಾಲಿಕೆಯರನ್ನು ಕೆತ್ತಿರ್ತಾರಲ್ವ, ಆ ರೀತಿಯಲ್ಲಿ ನಮಗೆ ಇವರನ್ನು ಕಾಣಲಿಕ್ಕೆ ಸಿಗ್ತಾ ಇತ್ತು. ಇವರನ್ನು ಒಂದ್ಸಲ ನೋಡುವಾಗ ಯಾರಾದರೂ ಹೇಳಬೇಕು, ಶಿಲಾಬಾಲಿಕೆ, ಇವರ ಒಂದು ಅದ್ಭುತ ಕಣ್ಣುಗಳು, ಇವರ ಸೌಂದರ್ಯ, ಇವರ ಒಂದು ಅಭಿನಯ, ಇವರು ಒಂದು ಸಿಕ್ಕಿದ ಪಾತ್ರಗಳು ಎಲ್ಲವೂ ಕೂಡ ತುಂಬ ಚೆನ್ನಾಗಿತ್ತು. ಇವರ ನಗುವಾಗಂತೂ ನೋಡಲಿಕ್ಕೇ ಆಗಲ್ಲ. ಆದರೆ ವಿಶೇಷ ಕಣ್ಣುಗಳು, ನಾನು ಎಷ್ಟೋ ಸೌಂದರ್ಯದ ಕಣ್ಣುಗಳನ್ನು ನೋಡಿದ್ರೂ ನಮ್ಮ ಭಾನುಪ್ರಿಯವರ ಕಣ್ಣುಗಳು ಬಹಳ ವಿಶೇಷ ಆಗಿತ್ತು. ಇಂತಹ ಒಂದು ಒಳ್ಳೆಯ ನಟಿಗೆ ಇಂತಹ ಒಂದು ಇದು ಸ್ಥಿತಿಗೆ ತಲುಪಬಾರ್ದಿತ್ತು. ಯಾಕಂದರೆ ಈ ಒಂದು ಸ್ಟೇಜಿಗೆ ತಲುಪಬೇಕಂದ್ರೆ ಅವರು ಅದರ ಹಿಂದೆ ಎಷ್ಟು ಸ್ಟ್ರಗಲ್ ಪಟ್ಟಿರ್ಬೋದಲ್ವ. ಚಿಕ್ಕದಿಂದಲೇ ನೃತ್ಯ ಮತ್ತು ಎಲ್ಲದರಲ್ಲೂ ಅವರಿಗೆ ಆಸಕ್ತಿ ಇತ್ತು. ಅದನ್ನು ಕಠಿಣವಾಗಿ ಅವರು ಅಭ್ಯಾಸ ಮಾಡಿದರು. ಮತ್ತು ಅವರಿಗೆ ಚಿತ್ರರಂಗನೇ ಅವರ ಕಾಲಡಿಗೆ ಹೋಗಿ ಚಿತ್ರರಂಗಕ್ಕೆ ಕರ್ಕೊಂಡು ಬಂದಿದ್ದಲ್ಲದೆ ಅವರು ಯಾವತ್ತೂ ಚಿತ್ರರಂಗ ನನಗೆ ಬೇಕು ಅಂತ ಬಂದವರು ಕೂಡ ಅಲ್ಲ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಇವಾಗ ಫುಲ್ ಮೆಮೊರಿ ಲಾಸ್ ಆದಾಗ ಅವರ ಕುಟುಂಬದವರಿಗೆ ಕೂಡ ಎಷ್ಟೊಂದು ಬೇಸರ ಆಗ್ಬೋದಲ್ವ. ಅದಕ್ಕೆ ಹೇಳೋದು, ಒಂದು ನಾವು ಯಾವುದೇ ಒಂದು ವಿಷಯವನ್ನು ತಗೊಂಡು ಹೋದಾಗ ಅದನ್ನು ನಾವು ಡೀಪಾಗಿ ಯೋಚನೆ ಮಾಡ್ತಾ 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 ಹೋದಾಗ ಇಂತಹ ಬಹಳಷ್ಟು ಅನಾಹುತಗಳು ಕೂಡ ಸಂಭವಿಸ್ಬೋದು. ಯಾಕಂದರೆ ಯಾವುದು ಶಾಶ್ವತ ಅಲ್ಲ ಈ ಪ್ರಪಂಚದಲ್ಲಿ. ಸೌಂದರ್ಯನೂ ಶಾಶ್ವತ ಅಲ್ಲ, ನಮ್ಮಲ್ಲಿರುವ ಹಣನೂ ಶಾಶ್ವತ ಅಲ್ಲ, ನಮ್ಮಲ್ಲಿರುವ ಕಲೆಗಳು ಕೂಡ ಶಾಶ್ವತ ಅಲ್ಲ. ಆದಷ್ಟು ಬೇಗ ಮತ್ತೆ ಅವರು ಗುಣಮುಖರಾಗಲಿ. ನಮ್ಮದು ನಮ್ಮವರ ಅಭಿಮಾನಿಗಳದ್ದಾಗೂ ಎಲ್ಲ ಚಿತ್ರರಂಗದ ಪ್ರೇಕ್ಷಕರದ್ದು ಕೂಡ ಪ್ರಾರ್ಥನೆ ನನ್ನ ಕಡೆಯಿಂದ. ಯಾಕಂದರೆ ಪ್ರತಿಯೊಬ್ಬರು ಅಭಿಮಾನಿಗಳೇ ಆಗಬೇಕು ಅಂತ ಇಲ್ಲ ಅಲ್ವ. ಕೆಲವು ಸಮಯದಲ್ಲಿ ಅವರು ಚಿತ್ರದಲ್ಲಿ ನಟಿಸುವಾಗ ಮಾತ್ರ ಅವ್ರ ನೆನಪಿರುತ್ತೆ. ಮತ್ತು ಈಗ ಸಾಮಾಜಿಕ ಜಾಲತಾಣ ಇರೋದನ್ನು ಮತ್ತೆ ಮತ್ತೆ ಅವರನ್ನು ನೆನಪು ಮಾಡ್ತಾರೆ. ಬಿಟ್ಟರೆ ಅದು ಮತ್ತು ಹಳೆ ನೀರು ಹೋಗುತ್ತೆ, ಹೊಸ ನೀರು ಬರ್ತಾ ಇರುತ್ತೆ, ಅವರ ನೆನಪಾಗುತ್ತೆ, ಹೀಗೆ ಆಗ್ತಾ ಇರುತ್ತೆ. ಆದರೆ ನಮ್ಮ ಇಂಥ ಒಂದು ಅದ್ಭುತ ಸೌಂದರ್ಯ ಇರುವ ಒಂದು ಒಳ್ಳೆಯ ಕಲಾವಿದೆ, ಒಳ್ಳೆಯ ಡ್ಯಾನ್ಸರ್, ಇವರು ಮತ್ತೆ ಮೊದಲಿನಂತೆ ಆಗಬೇಕು, ಎಲ್ಲ ಮೆಮೊರಿ ಪವರ್ ಅವರಿಗೆ ವಾಪಸ್ ಬರಬೇಕು. ಯಾಕಂದರೆ ನಾನು ಕೇಳ್ಪಟ್ಟದ್ರಲ್ಲಿ ಮೆಮೊರಿ ಲಾಸ್ ಅಂದರೆ ಬ್ರೈನಿಗೆ ಸಂಬಂಧಪಟ್ಟಿದ್ದು. ಅದು ಒಂದು ಸಲ ಲಾಸ್ ಆದರೆ ಮತ್ತೆ ತಿರುಗಿ ಬರಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಒಂದು ಮಾತು ಕೂಡ ನಾನು ಕೇಳ್ಪಟ್ಟಿದ್ದೀನಿ. ಯಾಕಂದರೆ ಅದು ಅಷ್ಟು ಸುಲಭದ ಮಾತಲ್ಲ. ನಮ್ಮ ಬ್ರೈನದು ಒಂದು ಏನು ಹೇಳೋದು, ನಮ್ಮ ಜೀವಕೋಶಗಳು ನಶಿಸಿ ಹೋದಾಗ ಇಂತಹ ಒಂದು ಮೆಮೊರಿ ಲಾಸ್ ಬರುತ್ತೆ. ಒಂದು ಸಲ ನಮ್ಮ ಜೀವಕೋಶ, ಮೆದುಳಿನ ಜೀವಕೋಶ ಅದು ಸತ್ತಾಗ ಮತ್ತೆ ಅದಕ್ಕೆ ಮರುಜೀವ ಸಿಗೋದಿಲ್ಲ ಅಂತ ನಾನು ಓದಿರುವ ಇದರಲ್ಲಿ ನಾನು ಅರ್ಥ ಮಾಡ್ಕೊಂಡಿರೋದು, ಮತ್ತೆ ನನಗೆ ಗೊತ್ತಿಲ್ಲ. ಹಾಗಾಗಿ ಅವರು ಯಾವುದಾದ್ರೂ ಒಂದು ರೀತಿಯಲ್ಲಿ ಮತ್ತೆ ಅವರು ವಾಪಸ್ ಅದೇ ಸ್ಟೇಜಿಗೆ ಬರಬೇಕು, ಮತ್ತೆ ಅವರು ಎಲ್ಲರನ್ನು ಗುರುತು ಹಿಡಿಯುವಂತಾಗಲಿ, ಮತ್ತೆ ಅವರ ಜೀವನ ಮೊದಲಿನ ಹಾಗೆ ಪ್ರಜ್ವಲಿಸಬೇಕು. ಅವರು ಚಿತ್ರರಂಗದಲ್ಲಿ ಅಭಿನಯ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಅವರ ನೃತ್ಯ ಒಂದು ಅಭ್ಯಾಸವನ್ನು ಅಥವಾ ನೃತ್ಯ ಒಂದು ಕೇಂದ್ರ ಇದೆ ಅಲ್ವ ಇವರು ಸ್ಥಾಪನೆ ಮಾಡಿದ್ದು, ಅದರಲ್ಲಿ ಅವರು ಸಕ್ರಿಯವಾಗಿ ಭಾಗವಹಿಸಬೇಕು. ಮತ್ತು ಇವರ ಜೀವನ ಒಳ್ಳೆಯದಾಗಲಿ. ಯಾಕೆಂದರೆ ಇವರಿಗೆ ಒಬ್ಬರು ಅಭಿನಯ ಅನ್ನುವ ಮಗಳು ಕೂಡ ಇದ್ದಾರೆ. ಹಾಗಾಗಿ ಆ ಮಗಳಿಗೋಸ್ಕರ, ಅವರ ಕುಟುಂಬಕ್ಕೋಸ್ಕರ, ಅವರ ಪ್ರೇಕ್ಷಕ ಪ್ರೇಕ್ಷಕರಿಗೋಸ್ಕರ, ಚಲನಚಿತ್ರರಂಗದ ಎಲ್ಲರಿಗೋಸ್ಕರ ಮತ್ತೆ ಮೊದಲಿನಂತೆ ಆಗಬೇಕು ಅಂತ ನಮ್ಮದೆಲ್ಲ ಪ್ರಾರ್ಥನೆ. ಹಾಗೆ ನಿಮ್ಮ ಪ್ರಾರ್ಥನೆ ಕೂಡ ಇರಲಿ. ಹಾಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ನನ್ನದು ತಪ್ಪು ಮಾಹಿತಿ ಇದ್ದರೆ ಅದನ್ನು ಕೂಡ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ತಿದ್ದುಕೊಳ್ತೀನಿ. ಯಾಕಂದರೆ ನಾನು ತುಂಬ ಮಾಹಿತಿ ಪಡೆಯದೆ ವಿಡಿಯೋ ಮಾಡೋದಿಲ್ಲ. ಇವರೆಲ್ಲ ಬಹಳ ಬಹಳ ದೊಡ್ಡವರಲ್ವ, ಬಹಳ ಬಹಳ ಏನು ಎತ್ತರಕ್ಕೆ, ಶಿಖರದಷ್ಟು ಎತ್ತರಕ್ಕೆ ಏರಿದವರು. ಇವರ ಬಗ್ಗೆ ಮಾತಾಡುವಾಗಲೂ ನಾವು ಬಹಳಷ್ಟು ಸೂಕ್ಷ್ಮದಿಂದ ಇರಬೇಕು. ಹಾಗಾಗಿ ನಾನು ಕೆಲವು ಮಾಹಿತಿ ಪಡೆದ ನಂತರನೇ ನಾನು ವಿಡಿಯೋ ಮಾಡ್ತೀನಿ. ನಾನು ಸುಮ್ಮ ಸುಮ್ಮನೆ ಹೊಗಳಲ್ಲ, ಸುಮ್ಮ ಸುಮ್ಮನೆ ಬೈಯಲ್ಲ. ನನ್ನ ವಿಡಿಯೋ ಏನಿದ್ರು ನೇರಕ್ಕೆ ನೇರ ಇರುತ್ತೆ. ಹಾಗೆ ಎಲ್ರಿಗೂ tata, bye, see you, take care.